Hi friends, welcome to my channel. ಇವತ್ತು 1:30 ಆಗಿದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ದೀಕ್ಷು ಕ್ಯಾಂಪ್ಗೆ ಹೋಗ್ತಾ ಇದ್ದಾನೆ ಡಾರ್ಜಿಲಿಂಗಿಗೆ. ಸೊ ನಾನು ಹಿಂದಿನ ವಿಡಿಯೋದಲ್ಲಿ ಏನೇನೆಲ್ಲ ಪರ್ಚೇಸ್ ಮಾಡಿದೆ ಅಂತ ತೋರಿಸಿದ್ದೆ. ಸೊ ಬನ್ನಿ ಇವಾಗ ಹೋಗೋಣ, ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನಾವಿವಾಗ ಡೆಕತ್ಲಾನ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಮೈಸೂರು ಗರುಡ ಮಾಲಲ್ಲಿ ಇದೆಯಲ್ಲ ಆ ಡೆಕತ್ಲಾನ್. ಯಾಕಂದರೆ ದೀಕ್ಷೆಗೆ ಸ್ವಲ್ಪ ಐಟಮ್ ಪರ್ಚೇಸ್ ಮಾಡೋದಿತ್ತು. ಅವನು ಡಾರ್ಜಿಲಿಂಗ್ ಹೋಗ್ತಾ ಇರೋದ್ರಿಂದ ಅಲ್ಲೇ 12 ಡೇಸ್ ಅವ್ರಿಗೆ ಕ್ಯಾಂಪ್ ಇದೆ. ಸೊ ಅಲ್ಲಿ ವೆದರ್ ತುಂಬ ಕೋಲ್ಡ್ ಇರುತ್ತೆ, ಹಾಗಾಗಿ ಕೆಲವೊಂದು ಐಟಮ್ನ ತೊಗೊಳ್ಳೋಣ ಅಂತ ಬಂದಿದ್ದೀವಿ.
ಅಲ್ಲೇ ಬಿಡು, ಅಕ್ಕಪಕ್ಕ ಬಾರ ಇಲ್ಲೇ.
ಇದು ಡೆಕತ್ಲಾನಲ್ಲಿ ಫಸ್ಟ್ ಫ್ಲೋರ್ಗೆ ನಾವೀಗ ಬಂದ್ವಿ. ಇಲ್ಲಿ ಸ್ಲೀಪಿಂಗ್ ಬ್ಯಾಗ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಸ್ಲೀಪಿಂಗ್ ಬ್ಯಾಗ್ ಅಂದರೆ ಅವರು ಅದ್ರ ಒಳಗಡೆ ಮಲ್ಕೊಂಡು ಜಿಪ್ ಹಾಕೋಬೋದಲ್ಲ. ಸೊ ಡಾರ್ಜಿಲಿಂಗಲ್ಲಿ ವೆದರ್ ಬಂದು -4 ಡಿಗ್ರಿ, 3 ಡಿಗ್ರಿ ಈ ಥರ ಎಲ್ಲ ಇರುತ್ತೆ. ಮಕ್ಕಳಿಗೆ ಅಷ್ಟು ಕೋಲ್ಡನ್ನ ತಡ್ಕೊಳ್ಳೋದಕ್ಕಾಗುತ್ತೋ ಇಲ್ವೋ, ಫಸ್ಟ್ ಟೈಮ್ ಇಷ್ಟು ದೂರ ಕಳಿಸ್ತಾ ಇರೋದು ಅವನೊಬ್ಬನ್ನೇ. ಹಾಗಾಗಿ ನಮಗೂ ತುಂಬಾ ಆತಂಕ, ಒಂಥರ ಟೆನ್ಷನ್ನು, ಹೇಗಿರ್ತಾನೋ ಏನೋ, ಅಷ್ಟೊಂದು ದೂರ ಹೋಗ್ತಿದ್ದಾನೆ ಅಂತ ಅಂದ್ಬಿಟ್ಟು. ಸರಿ ಅಂತ ಅಂದ್ಕೊಂಡು ಕೊಡಿಸಿದ್ವಿ ಅವನಿಗೆ. ಸುಮಾರು ಎಷ್ಟು 3,000ನೋ 3,500ನೋ ಆಯಿತು. ಒಂದು ಮೀಡಿಯಮ್ ಇರೋವಂಥದ್ದನ್ನು ಕೊಡಿಸಿದ್ವಿ. ತುಂಬ ವೆರೈಟೀಸ್ ಇತ್ತು ಅದರಲ್ಲಿ. ಹಾಗೆ ಒಂದು ಚಿಕ್ಕದು ಬ್ಯಾಗ್ ಕೂಡ ತೊಗೋತಾ ಇದ್ದ. ಮತ್ತು ಒಂದು ಜೊತೆ ಶೂ ಕೂಡ ತೊಗೊಂಡ್ವಿ. ಅದು ಹೈಕಿಂಗ್ ಹೋಗ್ತಾರಲ್ವ, ಅಲ್ಲಿ ಬೆಟ್ಟ ಎಲ್ಲ ಹತ್ಕೊಂಡು ಹೋಗಬೇಕಂದ್ರೆ ಫಾರೆಸ್ಟ್ ಒಳಗೆ ಶೂಸು ಚೆನ್ನಾಗಿರೋದು ಕೊಡಿಸ್ಬೇಕು ಅಂತ ಹೇಳಿದರು. ಈ ರೆಗ್ಯುಲರ್ ಶೂಸು ಆಗಲ್ಲ ಅಂತ ಅಂದ್ಬಿಟ್ಟು, ಮಧ್ಯೆ ಎಲ್ಲೋ ಕಿತ್ತೋಯ್ತು, ಇದಾಯಿತು, ಹಾಳಾಯಿತು ಅಂದರೆ ಮಕ್ಕಳು ಪಾಪ ಅಲ್ಲಿ ಹೋಗಿ ಎಲ್ಲೂ ತೊಗೊಳೋದಕ್ಕೂ ಆಗಲ್ಲ ಅಲ್ವಾ, ಅದಕ್ಕೆ ಚೆನ್ನಾಗಿರೋದೇ ಕೊಡಿಸ್ಬಿಡೋಣ ಅಂದ್ಕೊಂಡು ಕೊಡಿಸಿದ್ವಿ. ಅದಕ್ಕೆ ಶೂಸ್ಗೆ 2,500. ನಿಜವಾಗ್ಲೂ ಇಷ್ಟೊಂದಾ ಅನಿಸ್ತಾಯಿತ್ತು ರೇಟ್ಗಳು ಕೇಳಿ. ಯಾಕೆಂದರೆ ಇವತ್ತಿನವರೆಗೂ ನಾವೇ ಅಷ್ಟು ಕಾಸ್ಟ್ಲಿ ತೊಗೊಂಡು ಹಾಕ್ಕೊಳ್ಳಲ್ಲ. ಬಟ್ ಎಲ್ಲ ಪೇರೆಂಟ್ಸು ಹಾಗೆ ಅಲ್ವಾ, ನಮಗೇನಿಲ್ಲ ಅಂದರೂ ಮಕ್ಕಳಿಗೆ ಈ ಥರದ್ದೇನೋ ಕೊಡಿಸ್ಬೇಕು ಅಂತ ಬಂದಾಗ ಇಷ್ಟು ಅಷ್ಟು ಅಂತ ದುಡ್ಡನ್ನು ನೋಡಲ್ಲ. ಸೊ ಎಲ್ಲ ತಂದೆ ತಾಯಿನೂ ಅಷ್ಟೇ, ನಮಗೇನಿಲ್ಲ ಅಂದರೂ ಮಕ್ಳಿಗೆ ಮಾಡಬೇಕು ಅನ್ಕೋತೀವಿ. ಸೊ ನಮಗೂ ನಮ್ಮ ಪೇರೆಂಟ್ಸ್ ವ್ಯಾಲ್ಯೂ ಗೊತ್ತಾಗೋದು ಇಂಥ ಟೈಮಲ್ಲೇ. ನಾವು ನಮ್ಮ ಮಕ್ಳಿಗೆ ಮಾಡ್ತೀವಲ್ಲ, ಆಗಲೇ ಗೊತ್ತಾಗುತ್ತೆ, ಅನ್ಸೋಕ್ಕೆ ಶುರುವಾಗಿರುತ್ತೆ ನಮ್ಮ ತಂದೆ ತಾಯಿ ಏನೇನು ತ್ಯಾಗಗಳು ಮಾಡಿದ್ದಾರೆ ಅನ್ನೋದು. ಸೊ ಈಗ ಜುಡಿಯೋಗೆ ಬಂದಿದ್ದೀವಿ. ಜುಡಿಯೋದಲ್ಲಿ ಸ್ವಲ್ಪ ಟ್ರ್ಯಾಕ್ ಪ್ಯಾಂಟ್ ತೊಗೊಳ್ಳೋಣ ಅಂತ ತಗೋತಾ ಇದ್ದಾನೆ ಅವನೇನೆ. ಸೊ ಅದಾದಮೇಲೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನೈಟ್ ಮನೆಗೆ ಬಂದ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇವತ್ತು ಸಂಜೆ 5:30 ಟ್ರೈನ್ಗೆ ಅವರು ಹೊರಡಬೇಕು.
ಸೊ ದೀಕ್ಷು ಹೋಗ್ತಾ ಇರೋದು ಸ್ಕೌಟ್ಸ್ ಗ್ರೂಪ್ ಕಡೆಯಿಂದ, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಇದೆಯಲ್ವ ಅವ್ರ ಕಡೆಯಿಂದ ಕ್ಯಾಂಪ್ಗೆ ಹೋಗ್ತಾ ಇರೋದು. ಸೊ ಅವ್ರಿಗೆ ರಾತ್ರಿ ಡಿನ್ನರ್ಗೆ ಕೊಟ್ಟು ಕಳಿಸ್ಬೇಕಿತ್ತು. ರಾತ್ರಿ ಊಟನ ಮನೆಯಿಂದನೇ ತೊಗೊಂಡು ಬನ್ನಿ ಅಂತ ಹೇಳಿದರು. ಅದಕ್ಕೆ ನಾನು ಅವನಿಗೆ ಮಶ್ರೂಮ್ ಪಲಾವ್ ಮಾಡೋಣ ಅಂತ ಮಶ್ರೂಮ್ನ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಹಲಸಿನಕಾಯಲ್ಲಿ ಕಬಾಬ್ನ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು, ನಾವು ವೆಜಿಟೇರಿಯನ್ನು, ಸೊ ನಾವು ನಾನ್ ವೆಜ್ ಎಲ್ಲ ಮನೇಲಿ ಮಾಡಲ್ಲ, ಹಾಗಾಗಿ ಹಲಸಿನಕಾಯಲ್ಲಿ ಮಾಡೋಣ ಅಂತಂದ್ಬಿಟ್ಟು. ನನಗೆ ಕಬಾಬ್ ಅಷ್ಟು ನೀಟಾಗಿ ಮಾಡೋಕ್ಕೆ ಗೊತ್ತಿಲ್ಲ, ಸೊ ವೀಡಿಯೋ ನೋಡಿಕೊಂಡೇ ನಾನು ಮಾಡೋದು. ಶಿವು ಹತ್ರ ಮಾಡಿಸ್ತಾ ಇದ್ದೆ. ಅವನು ಸ್ವಲ್ಪ ಮೈದಾ ಹಿಟ್ಟು, ಕಡಲೆ ಹಿಟ್ಟು, ಇದು ಕಾರ್ನ್ಫ್ಲೋರು ಹಾಕಿ ಒಂದು ಮೊಟ್ಟೆ, ಶುಂಠಿ ಪೇಸ್ಟು, ಹಾಗೆ ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಉಪ್ಪು, ಬೆಳ್ಳುಳ್ಳಿ, ಕರಿಬೇವು ಇದಿಷ್ಟನ್ನು ರುಬ್ಬಿಟ್ಟು ಹಾಕಿದ್ದಾನೆ. ಈಗ ಇದನ್ನು ಹಿಟ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟುಗಳಿಲ್ಲದೆ ಇರೋ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ವಲ್ವ ಹಲಸಿನಕಾಯಿ, ಕಪ್ಪಾಗಬಾರ್ದು ಅಂತ ನೀರಲ್ಲಿ ಹಾಕಿಟ್ಟಿದ್ದೀನಿ. ಈ ಹಲಸಿನಕಾಯಿನ ಅದರಲ್ಲಿ ಹಾಕ್ಕೊಂಡು ಎಣ್ಣೆಲಿ ಫ್ರೈ ಮಾಡಬೇಕು. ನೋಡಿ, ಇದನ್ನು ಮಿಕ್ಸ್ ಮಾಡೋ ಅಷ್ಟರಲ್ಲಿ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿರಬೇಕು. ಯಾಕೆಂದರೆ ಇದಕ್ಕೆ ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಚೆನ್ನಾಗಿ ಹೀಟಾಗಿದ್ದರೆ ಚೆನ್ನಾಗಿ ಬೇಗ ಬೇಯುತ್ತೆ, ಇಲ್ಲಾಂದರೆ ಹಲಸಿನಕಾಯಿ ಬೇಯೋದಿಲ್ಲ. ಬಟ್ ತುಂಬಾ ಚೆನ್ನಾಗಿರುತ್ತೆ ಇದು ಟೇಸ್ಟು. ಹಲಸಿನಕಾಯಿ ಇದ್ದರೆ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ. ಎಳೆಯ ಹಲಸಿನಕಾಯಲ್ಲಿ ಮಾಡಬೇಕು. ನೋಡಿ, ಈಗ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಎಣ್ಣೆಯಲ್ಲಿ ಒಂದೊಂದನ್ನೇ ಹಾಕ್ತಾ ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕು.
ರುಬ್ಬಿ ಕೊಡಪ್ಪ ರಾಹುಲ.
ಆ್ಯಕ್ಚುಲಿ ಶಿವು ಮಾಡ್ತಾ ಇರೋದು ಈ ಕಬಾಬ್ನ ಇವರು ಚಂದ್ರು ಅನ್ನೋರು ಮಾಡಿ ತೋರಿಸಿದ್ರಲ್ವ, ತುಂಬ ವೈರಲ್ ಆಗಿತ್ತಲ್ಲ ಬೆಳ್ಳುಳ್ಳಿ ಕಬಾಬ್, ಅದನ್ನೇ ಅದೇ ಸ್ಟೈಲಲ್ಲಿ ಮಾಡ್ತಿದ್ದಾನೆ. ಅದಕ್ಕೆ ಸುಮ್ಮನೆ ಅವನ್ನ ರೇಗಿಸ್ತಾ ಇದ್ದೆ. ನೋಡಿ ಎಷ್ಟು ಕ್ರಿಸ್ಪಾಗಿ ಬಂದಿದೆ ಅಂತ ಅಂದ್ಬಿಟ್ಟು ಚೆನ್ನಾಗಿ ಬಂದಿತ್ತು. ಸೊ ಈಗ ಕಬಾಬ್ ರೆಡಿ ಆಗ್ತಾಯಿದೆ. ಹಾಗೆಯೇ ಪಲಾವ್ ಕೂಡ ಮಾಡಿದ್ದೆ, ಮಶ್ರೂಮ್ ಪಲಾವು. ನಮ್ಮ ಮನೆಯವರು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಅದನ್ನು ಆರಿಸ್ತಿದ್ದಾರೆ. ಬಿಸಿ ಇದ್ದರೆ ಬಾಕ್ಸ್ಗೆ ಹಾಕೋಕ್ಕೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ತಣ್ಣಗೆ ಮಾಡ್ತಾಯಿದ್ರು. ಹಾಗೆ ಇಲ್ಲಿ ಅವನಿಗೆ ಕೊಟ್ಟು ಕಳಿಸ್ಬೇಕಿತ್ತಲ್ಲ ಬಟ್ಟೆಗಳು ಅದೆಲ್ಲ ಸಿಕ್ಕಾಬಟ್ಟೆ. ಅವರು ಲಗೇಜ್ ಕಮ್ಮಿ ಮಾಡಿ ಅಂತ ಹೇಳ್ತಾಯಿದ್ರು. ಅದು ಎಷ್ಟೇ ಕಡಿಮೆ ಮಾಡಿದ್ರು 12 ಡೇಸ್ಗೆ ಅಂದರೆ ಇಷ್ಟು ಲಗೇಜ್ ಆಗೇ ಆಯಿತು. ನಾವು ಒಂದಷ್ಟು ಹಾಕೋದು, ಮತ್ತೆ ತೆಗಿಯೋದು, ಹಾಕೋದು, ಇದು ಬೇಡ ಅದು ಬೇಡ ಅಂತ ತೆಗಿಯೋದು. ನಾನು ಯಾವುದೋ ಪ್ಯಾಂಟ್ ಸೆಲೆಕ್ಟ್ ಮಾಡಿದರೆ ಅವನು ಇದು ಬೇಡ ನಂಗೆ ಅದು ಬೇಕು ಅಂದ್ಕೊಂಡು ಆ ಲಗೇಜ್ ಪ್ಯಾಕ್ ಮಾಡೋದೇ ಒಂದು ದೊಡ್ಡ ಕೆಲಸ.
ಹಿಂಗೆ ಹಿಂಗೆ ಹಾಕೋಕ್ಕಾಗಲ್ವ ಅದನ್ನ ಅಡ್ಡ? ಅದನ್ನ ಫೇರ್ ಆ್ಯಂಡ್ ಹ್ಯಾಂಡ್ಸಮ್ಮು ತಗೊಂಡವನೆ. ಆಯ್ತು ಬಿಡು, ತಗೊಂಡ್ರೇನು ಅದಕ್ಕೆ ಇದನ್ನ ಅಡ್ಡ ಹಾಕೋ. ಹಾಂ, ಆಗಲ್ವಾ? ಹಾಕೋಕ್ಕಾಗಲ್ವಾ?
ನಾನು ಹೆಂಗೆ ಹೇಳಿದ್ದು ಗೊತ್ತಾ? ಹಿಂಗೆ ಹಾಕಿದ್ರೆ ಇಲ್ಲಿ ಬರ್ತದೆ ಅದು.
ಆಗ ನೀನು ತೆಗೆದ್ಬಿಟ್ಟು ಏನು ತಗೊಳ್ವಾಗ್ಲೂ ಅದನ್ನು ತೆಗೆದು ಈಚೆ ಇಟ್ಟು ಇಟ್ಟು ತಗೋಬೇಕು. ನೀನು ಮೊದಲೇ ಕಾಗೆ ಜ್ಞಾನ ಸುಮ್ಮನಿರು. ಹಾಂ, ನಿಮ್ಮದು ಟಾರ್ಚು ಛತ್ರಿ ಇದಕ್ಕೆ ಹಾಕೋಣ ಅಲ್ಲ.
ಎಲ್ಲ ಅಲ್ಲಿ
ಹಾಂ, ಇದು ಒಂದು ಸೆಟ್ಟು. ಆ ಜಗ್ಗೆಲ್ಲ ಹಾಕಿದ್ದೀನಲ್ಲ, ಅಲ್ಲಿಗೆ ಹಾಕು. ಹಾಕಿದ್ನ ಫೋಲ್ಡ್ ಮಾಡಿಬಿಟ್ಟು ಜಗ್ಗೊಳಿಗೆ ಮಡ್ಗೋ.
ಒಂದು ಚಿಕ್ಕ ಚಿಕ್ಕ ವಿಚಾರಗಳನ್ನೂ ಒಂದು ಚಿಕ್ಕ ಚಿಕ್ಕ ವಸ್ತುಗಳನ್ನು ಮರೀದೆ ಹಾಕಬೇಕಿತ್ತು. ಅದೇ ಅರ್ಧ ನಂಗೆ ಟೆನ್ಷನ್ ಆಗ್ತಿತ್ತು. ಜೊತೆಗೆ ಒಂದು ವಾರಕ್ಕಾಗೋಷ್ಟು ಸ್ನ್ಯಾಕ್ಸು, ಯಾಕೆಂದರೆ ಈ ಟ್ರೈನಲ್ಲಿ ಸರಿಗೆ ಫುಡ್ ಸಿಗುತ್ತಾ ಇಲ್ವಾ, ಅವ್ರು ಹೇಗೆ ಕೊಡಿಸ್ತಾರೋ ಏನೋ ಅನ್ನೋದೆಲ್ಲ ಟೆನ್ಷನ್ ಇರುತ್ತಲ್ಲ. ಸ್ಲೀಪಿಂಗ್ ಬ್ಯಾಗ್ ಜೊತೆಗೆ ನಾನೊಂದು ಎಕ್ಸ್ಟ್ರಾ ಬೆಡ್ ಕವರ್ ಹಾಕಿದ್ದೆ. ಮತ್ತು ಅವನ ಫೋನ್ ಚಾರ್ಜರು, ಮೆಡಿಸನ್ನು, ಛತ್ರಿ, ಟಾರ್ಚು, ಜಗ್ಗು, ತಟ್ಟೆ, ಲೋಟ ಅಂದ್ಕೊಂಡು ನನಗಂತೂ ತಲೆ ಕೆಟ್ಟೋಗ್ತಾಯಿತ್ತು ಇದನ್ನೆಲ್ಲ ಜೋಡಿಸೋ ಅಷ್ಟರಲ್ಲಿ. ಏನೋ ಒಂದು ಮಿಸ್ ಆಗಿಬಿಟ್ರೆ ಹೇಗೆ ಮಾಡ್ಕೋತಾನೆ ಹೇಗೆ ಮಾಡ್ಕೋತಾನೆ. ಫೈನಲಿ ಲಗೇಜ್ ಆಯಿತು, ಒಂದು ಸೂಟ್ ಕೇಸ್ ಮತ್ತು ಒಂದು ಬ್ಯಾಗು. ನಾನು ಕಬಾಬ್ಗೆ ಲಾಸ್ಟಲ್ಲಿ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡಿ ಹಾಕೋದು ಮರ್ತುಬಿಟ್ಟಿದ್ದೆ. ಸೊ ಅದಕ್ಕೆ ಇವಾಗ ಅದನ್ನು ಹಾಕ್ತಾಯಿದ್ದೀನಿ. ಎಲ್ಲನೂ ಪ್ಯಾಕ್ ಮಾಡಿ ಆಯಿತು. ನಾವೀಗ ರೈಲ್ವೆ ಸ್ಟೇಷನ್ಗೆ ಹೊರಟಿದ್ದೀವಿ.
ಆಗಲೇ ಬಂದಿದ್ದಾರಲ್ಲ.
ನಾವು ಬರೋ ಅಷ್ಟರಲ್ಲಿ ಆಗಲೇ ತುಂಬ ಮಕ್ಕಳು ಬಂದಿದ್ದರು. ಹಾಗೆ ಎಲ್ಲ ಪೇರೆಂಟ್ಸ್ ಕೂಡ ಬಂದು ಇಲ್ಲಿ ಅಸೆಂಬಲ್ ಆಗಿದ್ದರು ರೈಲ್ವೆ ಸ್ಟೇಷನಲ್ಲಿ. ಸೊ ಇಲ್ಲಿ ನೋಡಿ, ಎಲ್ರಿಗೂ ಆತಂಕ ಮಕ್ಕಳನ್ನ ಕಳಿಸೋದಕ್ಕೆ. ಮಕ್ಕಳನ್ನ ಕಳಿಸೋ ಟೈಮಲ್ಲಿ ಸಿಕ್ಕಾಪಟ್ಟೆ ಮಳೆ ಬಂದ್ಬಿಟ್ಟು ಒಂಥರ ಅಧ್ವಾನ ಆಗೋಯ್ತು, ಒಂಥರ ಟೆನ್ಷನ್ನು. ಟ್ರೈನ್ ಫುಲ್ ರಶ್ಶು, ಸೀಟ್ ಇರಲಿಲ್ಲ. ಯಾಕಂದರೆ ಇದು ರಿಸರ್ವೇಷನ್ ಇಲ್ಲಿಂದ ಇರಲಿಲ್ಲ, ಅವ್ರಿಗೆ ರಿಸರ್ವೇಷನ್ ಆಗಿರೋದು ಬೆಂಗಳೂರಿಂದ. ಸೊ ಅವರು ಮೈಸೂರಿಂದ ಬೆಂಗಳೂರಿಗೆ ಹೋಗಿ ಅಲ್ಲಿ ಇಳಿದು ಬೇರೆ ಟ್ರೈನ್ ಕ್ಯಾಚ್ ಮಾಡಬೇಕಿತ್ತು. ಸೊ ನಾವು ರಿಟರ್ನ್ ಬರೋ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಮಳೆ ಅಂದರೆ ಮಳೆ. ನಾವು ರೈಲ್ವೆ ಸ್ಟೇಷನಲ್ಲೇ 1 ಗಂಟೆ ವೆಯ್ಟ್ ಮಾಡಿದ್ದೀವಿ. ಬರ್ತಾ ನಮ್ಮ ಅಪ್ಪಾಜಿ ಬಂದಿದ್ರಲ್ವ, ಅವ್ರನ್ನ ಅಲ್ಲೇ ಬಸ್ ಹತ್ತಿಸ್ಬಿಟ್ಟು ನಾವು ಬಂದ್ವಿ. ರೋಡ್ಗಳಲ್ಲಂತೂ ಸಿಕ್ಕಾಪಟ್ಟೆ ಮರಗಳು ಬಿದ್ದಿದೆ. ನಾವು ಒಂದು 4-5 ರೋಡ್ಗಳನ್ನ ಚೇಂಜ್ ಮಾಡ್ಕೊಂಡು ಮಾಡ್ಕೊಂಡು ಬಂದಿದ್ದೀವಿ. ಯಾಕೆಂದರೆ ಎಲ್ಲ ಕಡೆ ಮರ ಬಿದ್ದಿತ್ತು, ರೋಡ್ ಜಾಮು, ಮತ್ತು ಹೋಗೋಕ್ಕಾಗಲ್ಲ ಅಂತಂದ್ಬಿಟ್ಟು ಬೇರೆ ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ರು. ಸೊ ಅದನ್ನೆಲ್ಲ ಕ್ಲಿಯರ್ ಮಾಡಿಸ್ತಾಯಿದ್ರು. ಇದು ನಮ್ಮ ಮೈಸೂರದು KD road, Kalidasa road ಗೊತ್ತಿರುತ್ತೆ. ಸೊ ಆ ರೋಡ್ ಇದು ನೋಡಿ. ಎಷ್ಟೊಂದು ವೆಹಿಕಲ್ಸ್ ಮೇಲೆ ಪಾರ್ಕಿಂಗ್ ಮಾಡಿದ್ರಲ್ಲ ಪಾಪ ಅವ್ರ ವೆಹಿಕಲ್ಗಳು, ಕಾರ್ಗಳ ಮೇಲೆಲ್ಲ ಮರದ ಕೊಂಬೆ ಬಿದ್ದುಬಿಟ್ಟಿತ್ತು. ಹೊಸ ಹೊಸದಾಗಿ ತೊಗೊಂಡಿರೋ ವೆಹಿಕಲ್ ಮೇಲೆ ಈ ಥರ ಬಿದ್ದರೆ ಎಷ್ಟು ಹೊಟ್ಟೆ ಉರಿಯುತ್ತಲ್ವ.
ಪಾಪ ಅನಿಸ್ತಾಯಿತ್ತು. ಸೊ ನಮಗಂತೂ ದೀಕ್ಷನ ಕಳಿಸಿ ಫುಲ್ ಟೆನ್ಷನ್ನು. ಆಮೇಲೆ ಅವನೇ ಒಂದು ಕಾಲ್ ಮಾಡ್ದ, ವೀಡಿಯೋ ಕಾಲು, ಸೀಟ್ ಸಿಕ್ಕಿದೆ, ಆರಾಮಾಗಿ ಕೂತ್ಕೊಂಡಿದ್ದೀವಿ ಅಂತ. ನೋಡಿ, ಇದು ಹೋಗೋ ಮುಂಚೆ ಅವನು ಮತ್ತು ಅವನ ಫ್ರೆಂಡ್ಸ್ದು ಫೋಟೋ ರೈಲ್ವೆ ಸ್ಟೇಷನಲ್ಲಿ ತೆಗೆದಿದ್ದು. ಮಕ್ಳಿಗೆ ತುಂಬ ಒಂಥರ ಎಕ್ಸೈಟ್ಮೆಂಟ್. ಇದು ನಮ್ಮ ಅಪ್ಪಾಜಿ, ಅವ್ರದ್ದು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿರಲಿಲ್ಲ. ನಮ್ಮ ಅಪ್ಪಾಜಿ ಬಂದಿದ್ದರು, ನನ್ನ ತಮ್ಮ, ತಮ್ಮನ ಹೆಂಡ್ತಿ ಬಂದಿದ್ದರು. ಸೊ ದೀಕ್ಷಾ ಅವರು ರಾತ್ರಿ ಇದು ರೈಲ್ವೆ ಸ್ಟೇಷನಲ್ಲಿ 1 ಗಂಟೆ ರಾತ್ರಿಗೆ ಅವರಿಗೆ ಟ್ರೈನ್ ಇದ್ದಿದ್ದು, ಅಲ್ಲಿ ತೆಗೆದು ಕಳಿಸಿದಂತಹ ಫೋಟೋ ಇದು, ಬೆಂಗಳೂರು ರೈಲ್ವೆ ಸ್ಟೇಷನ್ನು. ನೋಡಿ, ನಾವು ಇಲ್ಲಿ ನಮ್ಮ ಮಕ್ಕಳನ್ನಷ್ಟೇ ಕಳಿಸ್ತೀವಿ ಅಂತ ಆತಂಕ ಪಡ್ತಿದ್ದೀವಿ. ಎಷ್ಟು ಜನ ಹೆಣ್ಮಕ್ಳು ಕೂಡ ಹೋಗ್ತಿದ್ದಾರೆ ಅಷ್ಟು ದೂರ ಅಂತ ಅಂದ್ಬಿಟ್ಟು. ಇದ್ರ ಬಗ್ಗೆ ಇನ್ನೂ ವಿಷಯಗಳಿದೆ, ನೆಕ್ಸ್ಟ್ ವೀಡಿಯೋನಲ್ಲಿ ಹಂಚ್ಕೋತೀನಿ. Thank you.